ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುಷ್ಪಾವತಿ, ಪಪೆಟ್ ಪುಷ್ಪ ಅಂತ ಎಲ್ಲರೂ ಕರೀತಾರೆ. ನಿಮಗೆ ಈ ಒಂದು ಕಥೆಯನ್ನು ಹೇಳ್ತೀನಿ ನಾನು. ಕತೆ ಅಂದರೆ ತುಂಬ ಇಷ್ಟ ಅಲ್ವಾ ಮಕ್ಕಳ? ನಾನು ಒಂದು ಕಥೆಯನ್ನು ಹೇಳ್ತೀನಿ. ಕತೆ ಹೆಸರೇನಪ್ಪ ಅಂತಂದರೆ ನೀಲಿ ಬಣ್ಣದ ನರಿ. ಕತೆ ಹೆಸರು ನೀಲಿ ಬಣ್ಣದ ನರಿ. ನೀವು ಬೇರೆ ಬೇರೆ ರೀತಿ ಬಣ್ಣದ ನರಿಗಳನ್ನು ನೋಡಿದ್ದೀರಲ್ವಾ? ಬ್ರೌನ್ ಕಲರು, ವೈಟ್ ಕಲರ್ ನರಿಗಳನ್ನು ನೋಡಿದ್ದೀರಲ್ವಾ? ಈಗ ನೀಲಿ ಬಣ್ಣದ ನರಿ ಏನು ಮಾಡುತ್ತೆ, ಅದರ ವಿಶೇಷತೆ ಏನು ಅಂತ ನಾವೀಗ ಕತೆ ಮೂಲಕ ತಿಳ್ಕೊಳ್ಳೋಣ. ಒಂದು ದೊಡ್ಡದಾದ ಕಾಡಿರುತ್ತೆ. ಕಾಡು ಅಂದರೆ ನಿಮಗೆಲ್ಲ ಗೊತ್ತಿದೆ, ತುಂಬ ಗಿಡ ಮರಗಳಿರ್ತವೆ, ಪ್ರಾಣಿ ಪಕ್ಷಿಗಳು ಇರ್ತವೆ, ಕೀಟಗಳೆಲ್ಲ ಇರ್ತವೆ. ಇದೆಲ್ಲ ಸೇರಿ ಒಂದು ಕಾಡಾಗಿರುತ್ತೆ. ಆ ಒಂದು ಕಾಡಲ್ಲಿ ತುಂಬ ಪ್ರಾಣಿಗಳು ಇರ್ತವೆ. ಹುಲಿ, ಸಿಂಹ, ಚಿರತೆ, ಮೊಲ, ಆನೆ, ಹೀಗೆ ಬೇಕಾದಷ್ಟು ಪ್ರಾಣಿಗಳು ಆ ಒಂದು ಕಾಡಲ್ಲಿ ಇರ್ತವೆ. ಅದರಲ್ಲಿ ನರಿನೂ ಸಹ ಒಂದು. ಈ ನರಿ ಅನ್ನೋದು ನಿಮಗೆಲ್ಲ ಗೊತ್ತಿರೋ ಹಾಗೆ ಬುದ್ಧಿವಂತ ಪ್ರಾಣಿ. ಪ್ರಾಣಿಗಳೆಲ್ಲ ಬುದ್ಧಿವಂತ ಆಗಿರ್ತಕ್ಕಂಥದ್ದು ನರಿ. ಅದು ನೋಡಿ, ಎಲ್ಲ ಪ್ರಾಣಿಗಳು ಸಹ ಅವು ಆರಾಮವಾಗಿ ಆ ಊಟ ಮಾಡಿಕೊಂಡು ಏನು ಅವಕ್ಕೆ ಬೇಕಾದ ಆಹಾರನ ಅವೇ ಹುಡ್ಕೋತವೆ. ಹುಡ್ಕೊಂಡು ತಿಂದ್ಕೊಂಡು ಆ ಗುಹೆಯಲ್ಲಿ ಅಲ್ಲಿ ಇಲ್ಲಿ ಮರಗಳಲ್ಲೆಲ್ಲನೂ ಸಹ ಆರಾಮಾಗಿ ವಾಸವಾಗಿದ್ವು. ಒಂದು ದಿನ ಏನಾಯ್ತಪ್ಪ ಅಂತಂದರೆ ಒಬ್ಬ ಬೇಟೆಗಾರ ಬಂದ. ಆ ಬೇಟೆಗಾರ ಬಂದ ತಕ್ಷಣ ಎಲ್ಲ ಪ್ರಾಣಿಗಳಿಗೂ ಸಹ ಏನಾಗುತ್ತೆ, ಭಯ ಆಗುತ್ತೆ. ಅಯ್ಯೋ ಬೇಟೆಗಾರ ಬಂದ, ಬೇಟೆಗಾರ ಬಂದ, ನಮ್ಮನ್ನೆಲ್ಲಿ ಸಾಯಿಸ್ತಾನೋ, ನಮಗೆಲ್ಲಿ ಬಾಣ ಬಿಡ್ತಾನೋ, ನಮ್ಮನ್ನೆಲ್ಲಿ ಸಾಯಿಸ್ತಾನೋ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾಣಿಗಳು ಸಹ ಭಯದಿಂದ ನಡುಗ್ತಾ ಇದ್ವು. ಕೆಲವು ಪ್ರಾಣಿಗಳು ಸಿಕ್ಕ ಸಿಕ್ಕಲ್ಲಿ ಓಡ್ತಾ ಇದ್ವು. ನಾನು ತಪ್ಪಿಸ್ಕೋಬೇಕು, ನಾನು ತಪ್ಪಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾಣಿಗಳು ಅಲ್ಲಿ ಇಲ್ಲಿ ಓಡ್ತಾ ಇದ್ವು. ಕೆಲವು ಗುಹೆ ಒಳಗಡೆ ಓಡೋದು, ಕೆಲವು ಮರವನ್ನು ಹತ್ತಿದ್ರು, ಇನ್ನು ಕೆಲವು ಪೊದೆ ಒಳಗಡೆ ಹೋಗಿ ಹೌದ್ಕೊಂಡು ಹೀಗೆ ಓಡ್ತಾ ಓಡ್ತಾ ಇರಬೇಕಾದ್ರೆ ನರಿ ಏನು ಮಾಡ್ತು, ಓಡ್ತಾ ಓಡ್ತಾ ಓಡೋ ರಭಸದಲ್ಲಿ ಒಂದು ಊರೊಳಗಡೆ ನುಗ್ಬಿಡ್ತು. ಊರೊಳಗಡೆ ನುಗ್ಗಿದಾಗ ಅದಕ್ಕಿನ್ನೂ ಆಶ್ಚರ್ಯ, ಇದೇನಿದು, ನಾನು ಕಾಡ್ಬಿಟ್ಟು ಓಡ್ತಾ ನಾನು ಈ ಊರೊಳಗಡೆ ಬಂದ್ಬಿಟ್ನಲ್ಲ, ಇಲ್ಲೆಲ್ಲ ಮನೆಗಳಿದೆ, ಮನುಷ್ಯರಿದ್ದಾರೆ, ಏನೋ ಒಂಥರ ವಿಚಿತ್ರವಾಗಿದೆಯಲ್ಲ ಇದು ಅಂತ ಅದಕ್ಕೆ ಆಶ್ಚರ್ಯ ಅದು. ಹೀಗೆ ಮುಂದಕ್ಕೆ ಓಡ್ತಾ ಓಡ್ತಾ ಏನಾಯ್ತಪ್ಪ ಅಂದರೆ ಒಂದು ನೀಲಿ ಬಣ್ಣದ ನೀರಿನ ತೊಟ್ಟಿ ಒಳಗೆ ಬಿದೋಗ್ಬಿಡ್ತದು. ಓಡೋ ರಭಸದಲ್ಲಿ ಬಿದ್ದೋಯ್ತು. ಆಗ ಅದು ಹೆಂಗೋ ಈಜ್ಕೊಂಡು ಮೇಲೆ ಬರುತ್ತೆ ಆ ತೊಟ್ಟಿಯಿಂದ. ಅದು ನೋಡ್ಕೋತಿದೆ ತನ್ನ ಮೈಯೆಲ್ಲ ಏನಾಗಿದೆ, ನೀಲಿ ಬಣ್ಣ ಆಗೋಗಿದೆ. ಅದಕ್ಕೆ ಆಶ್ಚರ್ಯ ಆಯಿತು, ಏನಿದು ನನ್ನ ಬಣ್ಣ ಎಲ್ಲ ಚೇಂಜ್ ಆಗ್ಬಿಡ್ತಲ್ಲ ಇದು, ಇದೇನಿದು ಕಲರ್ಫುಲ್ ಆಗ್ಬಿಟ್ನಲ್ಲ ನಾನು ಅಂತ ಹೇಳೋದಕ್ಕೆ ಆಶ್ಚರ್ಯ ಆಯಿತು. ಆಮೇಲೆ ಇದರಿಂದ ನಾನು ಏನಾರು ಒಂದು ಉಪಾಯ ಮಾಡ್ಬೋದು, ಇದರಿಂದ ನಾನು ನನ್ನ ಶಕ್ತಿನ ಬಳಸ್ಕೊಂಡು ನಾನು ಪ್ರಾಣಿಗಳಿಗೆ ಏನಾರು ಮಾಡೋಣ ಅಂತ ಹೇಳ್ಬಿಟ್ಟು ಐಡಿಯಾ ಮಾಡ್ಕೊಂತು. ಏಕೆಂದರೆ ಅದು ತುಂಬ ಬುದ್ಧಿವಂತಲ್ಲ, ಏನಾರು ಒಂದು ಪ್ಲ್ಯಾನ್ ಮಾಡ್ತಾ ಇರ್ತದೆ ನರಿ. ಹಾಗೇನೆ ಅದು ಈ ಊರಿಂದ ನಾನು ಕಾಡಿಗೆ ಹೋಗೋಣ, ನನ್ನ ಸ್ಥಳಕ್ಕೆ ಹೋಗೋಣ ಅಂತೇಳಿ ನೋಡೋಣ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ ಅವರೆಲ್ಲ ನನಗೆ ಏನಂತಾರೆ ನೋಡೋಣ, ಏನಾರು ಆಶ್ಚರ್ಯ ಆಗುತ್ತಾ ಅವ್ರಿಗೆ ಅಂತ ಹೇಳ್ಬಿಟ್ಟು ಅದು ಹೋಗ್ತಾ ಇರುತ್ತೆ. ಹೋಗುತ್ತಾ ಕಾಡೊಳಗೆ ಎಲ್ಲ ಪ್ರಾಣಿಗಳು, ಈಗ ಬೇಟೆಗಾರ ಅವ್ನು ಹೊರಟೋಗ್ಬಿಟ್ಟಿದ್ದಾನೆ, ಎಲ್ಲ ಪ್ರಾಣಿಗಳು ಆರಾಮಾಗಿದ್ವು. ಇದು ಬಂತು, ಏನೋ ನರಿ ಕಾಡೊಳಗೆ ಹೋಗ್ತಾ ಇದೆ. ಆಗ ಎಲ್ಲ ಪ್ರಾಣಿಗಳು ಆಶ್ಚರ್ಯವಾಗಿ ನೋಡ್ತಾ ಇದ್ದಾವೆ. ಏನಂತ, ಏನಿದು ನೀಲಿ ಬಣ್ಣದ ಒಂದು ಪ್ರಾಣಿ ಬಂದ್ಬಿಟ್ಟಿದೆಯಲ್ಲ, ನರಿ ಅಂತ ಗೊತ್ತಿಲ್ಲ ಅವಕ್ಕೆ, ನೀಲಿ ಬಣ್ಣದ ಒಂದು ಪ್ರಾಣಿ ಬಂದಿದೆಯಲ್ಲ, ಏನು ಆಶ್ಚರ್ಯ ಇರ್ಬೋದು, ಇದನ್ನೆಲ್ಲೂ ನೋಡೇ ಇಲ್ವಲ್ಲ ನಾವು, ಇದು ವಿಶೇಷವಾದ ಪ್ರಾಣಿಯಾಗಿದೆ ಅಂತೇಳಿ ಎಲ್ಲ ಬಂದು ನೋಡೋಕೆ, ಯಾವುದೋ ಪ್ರಾಣಿ ಬಂದಿದೆ ನಮ್ಮ ಕಾಡಿಗೆ, ಯಾವುದೋ ಪ್ರಾಣಿ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲನೂ ಸಹ ನೋಡಕ್ಕೆ ಬಂದರು. ಆಗ ಏನಾಯಿತು, ಈ ನರಿಗೆ ಇನ್ನೂ ಜಾಸ್ತಿ ಆಯಿತು. ಓಹೋ, ಜಂಬ ಪಟ್ಕೊಳ್ತಿದ್ದು, ನಾನು ಇದರಿಂದ ಏನಾರ ಒಂದು ಮಾಡಲೇಬೇಕು, ನಾನು ಇದರಿಂದ ನಾನು ಏನಾರ ಒಂದು ಉಪಯೋಗ ಪಡ್ಕೊಳ್ಳೇಬೇಕು, ಎಲ್ಲ ಹೆಂಗೆ ನೋಡ್ತಿದ್ದಾವೆ ನೋಡಿ, ಎಲ್ಲ ಆಶ್ಚರ್ಯವಾಗಿ ನೋಡ್ತಿದ್ದೇವೆ ಎಲ್ಲ ಪ್ರಾಣಿಗಳು, ಹೊಸ ಪ್ರಾಣಿ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಬಳಕೆ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಬುದ್ಧಿ ಉಪಯೋಗಿಸಿ, ನೋಡಿ ಬನ್ನಿ ಎಲ್ಲರೂ ಇಲ್ಲಿ, ನಾನು ವಿಶೇಷವಾದ ಪ್ರಾಣಿ, ನಾನು ದೇವಲೋಕದಿಂದ ನನ್ನನ್ನು ದೇವರು ಕಳಿಸಿದ್ದೇನೆ. ಯಾಕೆ ಕಳಿಸಿದ್ದೇನೆ? ನಿಮ್ಮನ್ನೇ ರಕ್ಷಣೆ ಮಾಡಿ ಅಂತ. ನಿಮ್ಮನ್ನು ರಕ್ಷಣೆ ಮಾಡೋಕ್ಕೆ ನನ್ನನ್ನು ದೇವರು ಕಳಿಸಿದ್ದೇನೆ, ನಾನು ದೇವಲೋಕದಿಂದ ಬಂದಿದ್ದೀನಿ, ನಾನು ವಿಶೇಷವಾದ ಪ್ರಾಣಿ, ನಾನು, ನೀವೆಲ್ಲ ನನ್ನ ಮಾತನ್ನು ಕೇಳಬೇಕು, ನಾನು ಹೇಳ್ದಂತೆ ನಡ್ಕೋಬೇಕು, ನೀವೆಲ್ಲ ನನಗೆ ದಿನಾಲೂ ಆಹಾರವನ್ನು ತಂದುಕೊಡ್ಬೇಕು, ನಾನು ಹೇಳಿದ ತಕ್ಷಣ ನೀವು ಆಹಾರವನ್ನು ತಂದುಕೊಡ್ಬೇಕು, ನಾನೇ ಈ ಕಾಡಿಗೆಲ್ಲ ರಾಜ, ಇದಿಷ್ಟು ದಿನ ನೀವು ಸಿಂಹ ರಾಜ ಅಂದ್ಕೊಂಡಿದ್ರಿ ಅಲ್ವಾ, ನಾನು ವಿಶೇಷವಾದ ಪ್ರಾಣಿ, ದೇವರು ನನ್ನನ್ನು ಕಳಿಸಿದ್ದೇನೆ, ನೀನು ರಾಜನಾಗು, ನೀನು ವಿಶೇಷವಾದ ಪ್ರಾಣಿ, ಅವರನ್ನೆಲ್ಲ ರಕ್ಷಣೆ ಮಾಡು ಅಂತ ಕಳಿಸಿದ್ದಾನೆ, ನೀವೆಲ್ಲ ನನ್ನ ಮಾತ ಕೇಳಬೇಕು, ಕೇಳ್ತೀರಿ ಅಲ್ವಾ ಅಂತ. ಅದಕ್ಕೆ ಎಲ್ಲ ಪ್ರಾಣಿಗಳು ಆಯಿತು ಸ್ವಾಮಿ, ಆಯಿತು ಮಹಾಪ್ರಭು, ನೀವು ಹೇಳ್ದಂಗೆ ಕೇಳ್ತೀವಿ, ದಿನಾಲೂ ನಿನಗೆ ಆಹಾರವನ್ನು ತಂದುಕೊಡ್ತೀವಿ, ನಿನ್ನ ಕ್ಷೇಮ ಸಮಾಚಾರವನ್ನು ನಾವು ಪ್ರತಿದಿನ ವಿಚಾರಿಸ್ತೀವಿ, ನಮ್ಮನ್ನು ನೀನೇ ರಕ್ಷಿಸಬೇಕಪ್ಪ, ಯಾಕೆಂದರೆ ನೀನು ದೇವಲೋಕದಿಂದ ಬಂದಿದೀಯಾ ಅಂತೆಲ್ಲ ಒಪ್ಕೊಂಡ್ರು. ಅದಕ್ಕೆ ಇನ್ನೂ ಜಂಬ ಜಾಸ್ತಿ ಆಯಿತು. ನೀನು ಓಹೋಹೋ, ಎಲ್ಲ ನನ್ನ ಮಾತು ನಡೀತಾ ಇದೆ ಈಗ ಇಲ್ಲಿ, ಎಲ್ಲ ನಾನು ಹೇಳಿದ ಏನು ಬೇಕಾದ್ರೂ ನಾನೀಗ ಸಾಧಿಸ್ಬೋದು, ಇಷ್ಟು ದಿನ ನನ್ನನ್ನು ಸೇವಕರಂತೆ ನೋಡ್ಕೋತಿದ್ರಲ್ಲ, ನಾನೀಗ ರಾಜನಾಗಿ ಸ್ವಲ್ಪ ದಿನನಾದರೂ ಮಾಡೋಣ ಅಂತ ಹೇಳ್ಬಿಟ್ಟಿದ್ದು. ಏನೊಳ್ಳೆ ರಾಜ ಗಾಂಭೀರ್ಯದಿಂದ ಎಲ್ಲರೂ ಈ ದಿನ ನನಗೆ ಈ ಆಹಾರ ಬೇಕು, ಈ ಆಹಾರ ಬೇಕು ಅಂದಾಗ ಎಲ್ಲ ಪಾಪ ಪ್ರಾಣಿಗಳು ತಗೊಳ್ಳಿ ಮಹಾಸ್ವಾಮಿ, ತಗೊಳ್ಳಿ ಮಹಾಸ್ವಾಮಿ ಅಂತ ಈಗ ರಾಜನ್ ನೋಡ್ಕೋತಾರಲ್ಲ, ರಾಜ್ಯದಲ್ಲಿ ನೋಡಿದಿರಲ್ಲ ನೀವು, ಹಾಗೇನೆ ಈ ಒಂದು ನರಿಗೆ ಎಲ್ಲ ತಂದು ತಂದು ಕೊಟ್ಟರು. ಇದು ತಿಂದು ತಿಂದು ಹೇಗಾಗ್ಬಿಡ್ತು, ನರಿ ಆನೆ ಥರ ಉಬ್ಬಿಬಿಡ್ತು. ಯಾಕೆಂದರೆ ಒಳ್ಳೊಳ್ಳೆ ಆಹಾರ ತಂದು ಕೊಡ್ತವೆ, ಎದ್ರುಕೊಂಡು ಎದ್ರುಕೊಂಡು ಚೆನ್ನಾಗಿ ತಿಂದು ಕೊಬ್ಬಿ ಉಬ್ಕೊಬಿಡ್ತು ಒಳ್ಳೆ. ಆಗ ಏನಾಯ್ತು, ಹೀಗೇನೆ ಹಿಂದೆ ಇರಬೇಕಾದ್ರೆ ಒಂದಿನ ಜೋರಾಗಿ ಮಳೆ ಬಂತು, ಮಳೆಗಾಲ ಶುರುವಾಯಿತು. ಈಗ ಮಳೆಗಾಲ ಅಲ್ವಾ ಇಲ್ಲೂ, ಹಾಗೆ ಮಳೆಗಾಲ ಶುರುವಾದಾಗ ಜೋರಾಗಿ ಮಳೆ ಬಂದು ಆ ನೀಲಿ ಬಣ್ಣದ ನರಿ ಏನಾಗೋಯ್ತು, ಆ ನೀಲಿ ಬಣ್ಣ ಎಲ್ಲನೂ ಕರಗಿ ಮಾಮೂಲಿ ನರಿ ಥರ ಆಯಿತು. ಆಗ ಅದು ನೋಡ್ಕೋತಾ ಇದೆ, ಏನಿದು ನನ್ನ ಬಣ್ಣ ಎಲ್ಲ ಕರಗೋಯ್ತಲ್ಲ, ನನ್ನ ಮಾಮೂಲಿ ಬಣ್ಣ ಗೊತ್ತಾಗುತ್ತೆ ಎಲ್ಲರಿಗೂ ಇವಾಗ, ಆಮೇಲೆ ನಾನು ನರಿ ಅಂತ ಗೊತ್ತಾಗ್ಬಿಡುತ್ತೆ, ನನಗೇನು ಸಿಗೋದಿಲ್ವಲ್ಲ ಅಂತ ಆ ಕಡೆ ಕಡೆ ನೋಡೋ ಅಷ್ಟರಲ್ಲಿ ಎಲ್ಲ ಪ್ರಾಣಿಗಳು ಬಂದವು. ಓಹೋ, ನೀನೇನಾ ನರಿನ ನೀನು, ನಮ್ಗೆ ಇಷ್ಟು ದಿನ ಯಾಮರ್ಸ್ದೆ ಅಲ್ವಾ ನೀನು? ನಾನು ವಿಶೇಷವಾದ ಪ್ರಾಣಿ, ನಾನು ದೇವಲೋಕದಿಂದ ಬಂದಿದ್ದೀನಿ, ನನಗೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತೇಳಿ ಕೊಚ್ಕೋತಾ ಇದೆಯಲ್ಲ, ನೀನೇನಾ ನಮಗೆಲ್ಲ ಮೋಸ ಮಾಡಿದೆ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾಣಿಗಳು ಬಂದು ಅದನ್ನು ಚೆನ್ನಾಗಿ ಬಡಿತವೆ. ಆಗ ಅದು ಅಂದ್ಕೊಳ್ಳುತ್ತೆ, ಅಯ್ಯೋ ನಾನು ಎಷ್ಟೇ ಆದರೂ ಸಹ ನರಿ ಬುದ್ಧಿ ಅಲ್ವಾ, ನರಿ ನಾನು, ಈ ಥರ ನಾನು ಮೋಸವನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದು ತಿಳ್ಕೊಳ್ಳುತ್ತೆ. ಆವತ್ತಿನಿಂದ ಅದು ಮೋಸದ ಬುದ್ಧಿ ಅನ್ನೋದು ಬಿಡುತ್ತೆ. ಹಾಗೇನೆ ಮಕ್ಕಳ, ನಾವು ಸಹ ಬೇರೆಯವರಿಗೆ ಮೋಸವನ್ನು ಮಾಡಬಾರ್ದು, ಅದು ಕ್ಷಣಿಕ ಮಾತ್ರ. ಆದ್ದರಿಂದ ನಾವು ಮೋಸ ಮಾಡೋದನ್ನು ಬಿಡಬೇಕು, ಒಳ್ಳೆತನವನ್ನು ಕಲಿಬೇಕು ಅಂತೇಳಿ ನಾವು ಈ ಒಂದು ಕಥೆಯಿಂದ ತಿಳ್ಕೊಂಡಿದ್ದೀವಿ. ಎಲ್ರಿಗೂ ಸಹ ಧನ್ಯವಾದಗಳು.